ಬೆಳಕಿಗೆ ವರ್ಣ ಅಂತಾರೆ. ವರ್ಣ ಅಂದರೆ it is different colours of light. ಹಾಗೆಯೇ ಜಗತ್ತಿನ ಎಲ್ಲ ಪರಿವರ್ತನೆಯನ್ನು ಸಹ ನಾವು ಶಬ್ದದಲ್ಲಿ ಹೇಳ್ತಾ ಇದ್ದೀವಿ. ಹಾಗೆಯೇ ಪ್ರಕೃತಿಯಿಂದ ನಾ ಏನು ಮಾಡಬೇಕು? ಪರಮಾತ್ಮನಿಗೆ ಹೋಗಬೇಕು. ಫಸ್ಟ್ ಮೇಲಿಂದ ಕೆಳಗಡೆ ಇರೋದ್ರಿಂದ ವರ್ಣಾಶ್ರಮದಲ್ಲಿ ಮೇಲಿದ್ದು ಮೊದಲನೇ ಪದ ಆಗಿರಬೇಕು. ಯಾವುದು ಕಡೆಯೋ ವರ್ಣಾಶ್ರಮದಲ್ಲಿ ಅದು ಕಡೆ ಪದ ಆಗಿರಬೇಕು. ಬೆಳಕಿಗೆ ವರ್ಣ ಅಂತಾರೆ. ವರ್ಣ ಅಂದರೆ it is different colours of light. It is not one light. Different colours of light is called as varna. ಆ ಡಿಫ್ರೆಂಟ್ ಕಲರ್ಸ್ ಯಾಕಪ್ಪ ಬರುತ್ತೆ ಅಂದರೆ, it is on the quantum of heat. Heat is represented in Akshara by Na. The wave, it is in the form of a wave, it is represented by Ra, and that particle is so small, it is represented by Va. Va is the particle, Ra is the wave of the light, Na is the heat of the light. ಇದಿಷ್ಟು ಬೇಕು. ಇದು ಯಾವುದು ಹೊಂದಿರುತ್ತೋ ಅದನ್ನು ವರ್ಣ ಅಂತ ಕರೀತಾರೆ. ಅಂದರೆ ಈ ಇಷ್ಟು ಸ್ಟೇಜಲ್ಲಿ we can understand this universe. ಹಾಗೆಯೇ ಒಂದು ಕಡೆ the work is done by the varna, work is told by, work is done by the varna. ವರ್ಕನ್ನು ಹೇಳ್ತಾ ಇದ್ದೀರಾ, telling through the sound. So whatever the light energy is there, if it is told through the sound energy, then it is called as varnakshara. ಹಾಗೆಯೇ ಜಗತ್ತಿನ ಎಲ್ಲ ಪರಿವರ್ತನೆಯನ್ನು ಸಹ ನಾವು ಶಬ್ದದಲ್ಲಿ ಹೇಳ್ತಾ ಇದ್ದೀವಿ. ಒಂದೊಂದು ಪರಿವರ್ತನೆಯನ್ನು ಶಬ್ದದಲ್ಲಿ ಹೇಳ್ತಾ ಇದ್ದೀವಿ. ಹಾಗೆಯೇ ಪ್ರತಿಯೊಂದು ಪರಿವರ್ತನೆ, ಉದಾಹರಣೆಗೆ ನಾನು ಪುರುಷನಾಗಬೇಕು, ಏನೇನು ಪರಿವರ್ತನೆ ಆಗಬೇಕು? Because I have commenced my journey from Purusha. ಹಾಗೆ ಹೇಳಿದಂತೆ that whatever the sound that is told is called as Purusha Sukta. ನಾನು ಪುರುಷನಾದಾಗ ಪ್ರಕೃತಿಯಿಂದ ಪುರುಷನವರೆಗೂ ಪರಿವರ್ತನೆ ಮಾಡ್ತಾ ಇದ್ದೀನಿ. ಹಾಗೆಯೇ ಪ್ರಕೃತಿಯಿಂದ ನಾ ಏನು ಮಾಡಬೇಕು? ಪರಮಾತ್ಮನಿಗೆ ಹೋಗಬೇಕು. ಹೇಳಿದ್ದು ನೋಡಿದ ಮೇಲೆ, ನೋಡಿದ್ದು ಟಾಪ್ ಮೋಸ್ಟ್ ಪಾಯಿಂಟ್ ರೀಚ್ ಆದಮೇಲೆ, ಹಾಗೆ ಟಾಪ್ ಮೋಸ್ಟ್ ಪಾಯಿಂಟ್ ರೀಚ್ ಆದಮೇಲೆ ಪ್ರಕೃತಿಯಿಂದ ಶಬ್ದಗಳನ್ನು ಹೇಳಿದೆ. ಹಾಗೆಯೇ ಅದನ್ನೇನಂತ ಕರೆಯೋಣ? ಅದಕ್ಕೆ ಸೂಕ್ತವಾಗಿ ಹೇಳಯ್ಯ ಅಂತ. ಹಾಗೆಯೇ ಟಾಪ್ ಮೋಸ್ಟ್ ಪಾಯಿಂಟಿಂದ ಆ ಮಂತ್ರ ಸ್ಟಾರ್ಟ್ ಆಗಬೇಕು, because Purusha is the top most. ಹಾಗೆ ಪುರುಷನಿಂದ ಪ್ರಕೃತಿಯವರೆಗೆ ಹೋಗಬೇಕಾಗಿದ್ದರೆ ನಾನೇನು ಹೇಳಬೇಕು? ಪುರುಷ is in the ಸಹಸ್ರಾರ, ಸಹಸ್ರಾರದಲ್ಲಿ ಬರ್ತಾ ಇರ್ತಾನೆ. ಹಾಗೆ ನಾ ಏನು ಹೇಳಿಯಾಗ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ್ ಸಭೂಮಿಂ ವಿಶ್ವತೋ ವಿಶ್ವ ಹಾಗೆ ನೋಡ್ತಾ ಇದ್ದಾಗ when you come to the down below, ಹಾಗೆ ಹೇಗೆ ಹೇಳ್ತೀಯ ಅಂದ್ರಂತೆ. ಫಸ್ಟ್ ಮೇಲಿಂದ ಕೆಳಗಡೆ ಇರೋದ್ರಿಂದ ವರ್ಣಾಶ್ರಮದಲ್ಲಿ ಮೇಲಿದ್ದು ಮೊದಲನೇ ಪದ ಆಗಿರಬೇಕು, ಯಾವುದು ಕಡೆಯೋ ವರ್ಣಾಶ್ರಮದಲ್ಲಿ ಅದು ಕಡೆ ಪದ ಆಗಿರಬೇಕು. ಹಾಗೆ ಏನು ಮಾಡ್ಬೇಕು ನಾನು? ಮೊದಲು ವರ್ಣಾಶ್ರಮದಲ್ಲಿ ಬ್ರಾಹ್ಮಣ, ವರ್ಣಾಶ್ರಮದ ಕೊಡೆಯಲ್ಲಿ ಶೂದ್ರ. ಹಾಗೆ ಮಂತ್ರ ಹೇಗೆ ಬರಬೇಕು? ಬ್ರಾಹ್ಮಣೋ ಶಮಕಮಾಸೇತ್ ಬಾಹು ರಾಜನ್ಯ ಕೃತಃ ಊರೋ ತದಸ್ಯ ವೈಶ್ಯ ಪದ್ಭ್ಯಾಂ ಶೂದ್ರೋ ಅಜಾಯತ. ನೋಡಿ, ಆ ಮಂತ್ರ ಹೇಗಪ್ಪ ಇದೆ ಅಂದರೆ, ನನ್ನ ಪ್ರಾಣ ಹೇಗೆ ಒಂದೊಂದು ಜಾಗದಲ್ಲೂ ಹೇಳುತ್ತೇನೆ, ಪುರುಷನಿಂದ ಹಿಡಿದು ಪ್ರಕೃತಿಯವರೆಗೆ ಏನೇನು ಬದಲಾವಣೆ ಆಗುತ್ತೋ ಅಷ್ಟು ಬದಲಾವಣೆಯನ್ನು ಸೂಕ್ತವಾಗಿ ಹೇಳ್ತಕ್ಕಂಥದ್ದು. ಈ ಪದ ಕನ್ನಡದಲ್ಲಿ ಮಾತ್ರ ಇರೋದು, ಭಾರತೀಯ ಭಾಷೆಯಲ್ಲಿ ಬೇರೆ ಯಾವ ಭಾಷೆಯಲ್ಲೂ ಇಲ್ಲ ಸೂಕ್ತ. ಅದೇ ಸಂಸ್ಕೃತದಲ್ಲಿ ಉಕ್ತ ಅಂತ ಕರೀತಾರೆ, ನಾಟ್ ಸೂಕ್ತ. ಹಾಗಿದ್ರೆ ಪುರುಷ ಸೂಕ್ತವನ್ನು ನಾವು ಹೇಳಬೇಕು. ಈ ರೀತಿ ನಾವು ಹೇಳ್ತೇವೆ ಪುರುಷ ಸೂಕ್ತವನ್ನು. ಪುರುಷ ಸೂಕ್ತ ಬಂದಿರತಕ್ಕಂಥದ್ದು ಏನಕ್ಕೋಸ್ಕರವಾಗಿ ನಾವು ತಕ್ಷಣ ಹೇಳಬೇಕು. ಏನಕ್ಕೆ ಪುರುಷ ಸೂಕ್ತ ಹೇಳಿರ್ತಕ್ಕಂಥದ್ದು? ಪುರುಷ ಅನ್ನತಕ್ಕಂಥವನ್ನ ನೀವು ಮೀಟ್ ಮಾಡ್ತಾ ಇದ್ದೀರಾ. ಪುರುಷನಿಂದ ಪ್ರಕೃತಿಯವರೆಗೆ ಏನೇನು ಆಗುತ್ತೋ ಇಷ್ಟು ಪುರುಷ ಸೂಕ್ತ.